ಒಂದು ಒಂದು ಆ, ಭಾರತ ದೇಶದಲ್ಲಿ ಇರ್ತಕ್ಕಂಥ ಹನ್ನೆರಡು ಜ್ಯೋತಿರ್ಲಿಂಗ. ಈ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಆಂಧ್ರ ಪ್ರದೇಶದ ಶ್ರೀಶೈಲಂ ಶ್ರೀಶೈಲಂ ಜ್ಯೋತಿರ್ಲಿಂಗವನ್ನು ದರ್ಶನ ಮಾಡಲು ಇಡೀ ಕರ್ನಾಟಕದಾದ್ಯಂತಹ, ಅದು ಉತ್ತರ ಕರ್ನಾಟಕ ಭಾಗದಲ್ಲಿ ಬಾಗಲಕೋಟ್, ಬಿಜಾಪುರ, ಬೆಳಗಾಂ ಈ ತರ ಹಲವಾರು ಜಿಲ್ಲೆಗಳಿಂದ ಸಾಕಷ್ಟು ಜನರು, ಸಾಕಷ್ಟು ಲಕ್ಷಾಂತರ ಬ- ಭಕ್ತಾದಿಗಳು ಪಾದಯಾತ್ರೆ ಮುಖಾಂತರ ಈ ಒಂದು ಹೋಳಿ ಹುಣ್ಣಿಮೆಯ ದಿವಸ ಏನು ಪಾದಯಾತ್ರೆಯನ್ನು ಕೈಗೊಂಡು ಕೈಗೊಂಡಿರ್ತಾರೆ. ಬರುವ ಉಗಾದಿಯ ಸಮೀಪ ಶ್ರೀಶೈಲ ಕ್ಷೇತ್ರಕ್ಕೆ ತಲುಪ್ತಾರ, ಪಾದಯಾತ್ರೆ ಮುಖಾಂತರ ತಲುಪ್ ತಲುಪ್ತಾರ. ಈ ಒಂದು ಉಗಾದಿಯ ಹಬ್ಬದಿಂದ ಹಬ್ಬದಂದು ಈ ಒಂದು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ರಥೋತ್ಸವ ಜರುಗುವುದು. ಜೊತೆಗೆ ಜ್ಯೋತಿರ್ಲಿಂಗದ ದರ್ಶನವನ್ನು ಕೂಡ ಆ ಬ ಭಕ್ತಾದಿಗಳು ಪಾದಯಾತ್ರೆ ಮುಖಾಂತರ ಈ ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗದ ದರ್ಶನವನ್ನು ಮಾಡಲಿಕ್ಕೆ ಪ್ರತಿ ವರ್ಷ.
ಸುಮಾರು ಮೂರ್ನಾಲ್ಕು ದಶಕಗಳಿಂದ ಶ್ರೀಶೈಲಂ ಕ್ಷೇತ್ರಕ್ಕೆ ಕರ್ನಾಟಕದಿಂದ ಪ್ರತಿ ವರ್ಷ ಪಾದಯಾತ್ರೆ ಮೂಲಕ ಜ್ಯೋತಿರ್ಲಿಂಗದ ದರ್ಶನ ಪಡಿತಾರ ಮತ್ತು ಆ ಒಂದು ಜರುಗುವ ರಥೋತ್ಸವದಲ್ಲಿ ಭಾಗಿಯಾಗ್ತಾರ.
ಶ್ರೀ ಶ್ರೀಶೈಲಕ್ಕೆ ಬರೋರು ವೆಂಕಟಾಪುರದಿಂದ ಪಾದಯಾತ್ರೆ ಅರಣ್ಯ ಒಳಗೆ ಬೆಳೆಸ್ಬೇಕಾಗತ್ತಿ. ಆ ಪಾದಯಾತ್ರೆಯ ಒಂದು ಎಷ್ಟು ಕಿಲೋಮೀಟ್ರ್ ಐತಿ, ಅಲ್ಲಿ ಯಾವ್ಯಾವ ಸ್ಥಳ ಬರ್ತಾವೆ ಅನ್ನೋದು ಈಗ ತಿಳ್ಕೊಳಂಬರ್ರಿ. ವೆಂಕಟಾಪುರದಿಂದ ಆರು ಕಿಲೋಮೀಟ್ರ್ ಅಡವಿ ಮಾರ್ಗ, ಅಲ್ಲಿ ಗೋಸಾಯಿಕಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಬರ್ತೈತಿ. ಆಂಜನೇಯ ದೇವಸ್ಥಾನದಿಂದ ಒಂಬತ್ತು ಕಿಲೋಮೀಟ್ರ್ ನಾವು ಅಡವಿ ಮಾರ್ಗ ಪಾದಯಾತ್ರೆ ಬೆಳೆಸಿದಾಗ ನಾಗಾಲೋಟೆ ವೀರಭದ್ರ ಸ್ವಾಮಿ ದೇವಸ್ಥಾನ ಬರ್ತೈತಿ. ನಂತರ ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ಎಂಟು ಕಿಲೋಮೀಟ್ರ್ ಅಡವಿ ಮಾರ್ಗದ ಪ್ರಯಾಣ ಬೆಳೆಸಿದಾಗ ದಾಮರ್ಲ ಕುಂಟ ಅಂತೇಳಿ ಒಂದು ಪ್ಲೇಸ್ ಬರ್ತೈತಿ. ಆ ದಾಮರ್ಲ ಕುಂಟೆಯಿಂದ ಎರಡು ಕಿಲೋಮೀಟ್ರ್ ಅಡವಿ ಮಾರ್ಗದಾಗ ಪ್ರಯಾಣ ಬೆಳೆಸಿದಾಗ ಪೆದ್ದ ಚೆರುವು ಅಂತ ಒಂದು ಮಜಲು ಬರ್ತೈತಿ. ಆ ಪೆದ್ದ ಚೆರುವಿಂದ ಆರು ಕಿಲೋಮೀಟ್ರ್ ಅಡವಿ ಮಾರ್ಗದಾಗ ಪ್ರಯಾಣ ಬೆಳೆಸಿದಾಗ ಮಠಂ ಬಾವಿ ಮಜಲ್ ಒಂದು ಮಜಲ್ ಪ್ಲೇಸ್ ಬರ್ತೈತಿ. ಆ ಮಠಂ ಬಾವಿಯಿಂದ ಮೂರರಿಂದ ನಾಲ್ಕು ಕಿಲೋಮೀಟ್ರ್ ನಾವು ಪ್ರಯಾಣ ಬೆಳೆಸಿದಾಗ ಬೆಟ್ಟದ ದಾರಿಯಲ್ಲಿ ಪ್ರಯಾಣ ಬೆಳೆಸಿದಾಗ ಭೀಮನ ಕೊಳ್ಳ ಬರ್ತೈತಿ. ಆ ಭೀಮನ ಕೊಳ್ಳದಿಂದ ಮೂರರಿಂದ ನಾಲ್ಕು ಕಿಲೋಮೀಟ್ರ್ ನಾವು ಮೆಟ್ಲನ್ನು ಹತ್ತಬೇಕಾಗತ್ತೆ. ಭೀಮನ ಕೊಳ್ಳ ಇಳಿದ ಮೇಲೆ ಹತ್ತುದು ಅಷ್ಟು ಸುಲಭದ ಮಾತಲ್ಲ, ಸಿಕ್ಕಾಪಟ್ಟೆ ಆಳ ಇಳಿದು ಆಳ ಏರಬೇಕಾಗತ್ತೆ. ಏರಿದ ನಂತರ ಬರುವುದೇ ಕೈಲಾಸ ಬಾಗಿಲು. ಈ ಒಂದು ಕೈಲಾಸ ಬಾಗಿಲು ತಲುಪಿದ ತಕ್ಷಣ ಎಲ್ಲ ಪಾದಯಾತ್ರಿಗಳು ಕೈಲಾಸ ಮುಟ್ಟಿದಂಥ ಆನಂದ ಆಗುತ್ತೆ.
ನಂತರ ಕೈಲಾಸ ಬಾಗಿಲಿಂದ ಸುಮಾರು ನಾಲ್ಕೈದು ಕಿಲೋಮೀಟರ್ ಮತ್ತೆ ಪುನಃ ಪಾದಯಾತ್ರೆ ಬೆಳೆಸಿದಾಗ ಶ್ರೀಶೈಲ ಶ್ರೀಶೈಲಂ ಕ್ಷೇತ್ರ ತಲುಪುತ್ತೇವೆ. ಹಾಗಾದರೆ ಬನ್ನಿ, ಇಲ್ಲಿವರೆಗೂ ನಾನು ಹೇರಿರ್ತಕ್ಕಂಥ ಸ್ಥಳಗಳನ್ನು ಈ ಒಂದು ಕಾಡಿನ ಮೂಲಕ ಪಾದಯಾತ್ರೆಯನ್ನು ಬೆಳೆಸುತ್ತಾ ಎಲ್ಲ ಸ್ಥಳಗಳನ್ನು ವೀಕ್ಷಣೆ ಮಾಡ್ಕೊತಾ ನಾವು ಶ್ರೀಶೈಲಂ ಕ್ಷೇತ್ರಕ್ಕೆ ಸಾಗೋಣ.
ಮೊದಲನೇದಾಗಿ ಈ ಒಂದು ಆಂಜನೇಯ ಸ್ವಾಮಿ ಒಂದು ದೇವಸ್ಥಾನ ಭೇಟಿ ಆಗತ್ತೆ. ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಎಲ್ಲರೂ ಪ್ರತಿಯೊಬ್ಬರು ಪಾದಯಾತ್ರಿಗಳು ಕಾಯನ್ನ ಒಡಿಸುವುದರ ಮೂಲಕ ಕಾಯನ್ನ ಒಡಿಸುವುದರ ಮೂಲಕ ಈ ಆಂಜನೇಯ ಸ್ವಾಮಿಯನ್ನ ದರ್ಶನ ಪಡ್ಕೊಂಡು ಮುಂದಿನ ಪಾದಯಾತ್ರೆ ಬೆಳೆಸ್ತಾರ. ಇದು ವೆಂಕಟಾಪುರದಿಂದ ಸುಮಾರು ಒಂದು ಐದಾರು ಕಿಲೋಮೀಟರ್ ದೂರದಾಗ ಇದು ಒಂದು ಅರಣ್ಯದಾಗ ಇದೊಂದು ಹನುಮಂತವರ ಆಂಜನೇಯ ಸ್ವಾಮಿ ದೇವಸ್ಥಾನ ಬರ್ತೈತಿ. ಈ ದೇವಸ್ಥಾನಕ್ಕೆ ಎಲ್ಲರೂ ದರ್ಶನ ಪಡ್ಕೊಂಡ ಮುಂದಿನ ಪಾದಯಾತ್ರೆ ಬೆಳೆಸ್ತಾರ.
ನಾವು ಬರ್ತೀವಿ ನಮ್ಮ ಮನ್ಯಾಗ.
ಈಗ ನಾನು ದಾರಿ ಒಳಂದು ಹೋಗುವಂತ ಕಾಡಿನ್ಯಾಗ ಒಬ್ಬ ಮುಪ್ಪಾನ ವಯಸ್ಸಂತ ಎಪ್ಪತ್ತೈದು ವರ್ಷ ಆಗಿರ್ತಕ್ಕಂತ ಒಬ್ರು ಅಜ್ಜಾರ್ ಭೇಟಿಯಾಗ್ಯಾರ. ಅವ್ರ ನೋಡಿ ಆಶ್ಚರ್ಯ ಆಯ್ತು. ಆ ಎಪ್ಪತ್ತೈದು ವರ್ಷ ಅಜ್ಜಾರ್ ನಡೀತಾವು, ಆದ್ರೂ ಕೂಡ ಈ ಶ್ರೀಶೈಲ ಪಾದಯಾತ್ರೆ ಅದು ಕ- ಕೈಗೊಂಡಾರ. ಒಂದು ಆ, ಬ್ಯಾರೆ ರಸ್ತಾ ಒಳಗ್ ನಡೀದೋ ಬೇರೆ, ಇದೊಂದು ಅರಣ್ಯದಾಗ ನಡೀದೋ ಬೇರೆ. ಈಗ ಅಜ್ಜಾರ್ನ ನಾವು ಒಂದೆರಡು ಮಾತು ಕೇಳೋಣ. ಅಜ್ಜಾರ, ನಿಮ್ದು ಯಾವ ಊರು?
ನಾಲ್ವರು.
ನಾಲ್ವಾರ.
ಹ್ಮ್.
ಎಷ್ಟ್ ವರ್ಷ ಆತ್ ನೀವು ಸಿರ್ಸಲಕ್ ಬರಾಕತ್ತಿ?
ಈಗ ಬಂದ ಹನ್ನೆರಡು ವರ್ಷ ಆಯ್ತು.
ಹನ್ನೆರಡು ವರ್ಷ ಆಯ್ತು.
ಹ್ಮ್.
ಆ ಪಾದಯಾತ್ರೆ ಮುಖಾಂತರ ಬರಾಕತ್ರಿ.
ಹ್ಮ್.
ಆದ್ರ ನಿಮಗೂ ವಯಸ್ಸಾಗೈತಿ, ಗುಡ್ಡದಾಗ ನಡೀತಿರಿ.
ಮತ್ತೆ ನೋಡ್ಬೇಕು ಪ್ರಯತ್ನ.
ಇಂತ ಗುಡ್ಡ ಸಾಕಷ್ಟು ಕಲ್ಲು ಗುಡ್ಡದಾವು, ಮ್ಯಾಗ ಹತ್ತುದು ಇಳಿದು
ಏನ ಅವನ ಆಟ ಅದು, ನಾವೇನ್ ಮಾಡ್ತೀವಿ?
ಎಲ್ಲಾ ಮಲ್ಲಯ್ಯನ ಮ್ಯಾಗ ಭಾರ ಹಾಕಿರಿ.
ಹಾ, ಅವನ ಮ್ಯಾಗೆ ಭಕ್ತಿ ಸುಮ್ಮನೆ ನಾವು ಹೋಗ್ಬೇಕಂದ್ರೆ ಅವ ಹೆಂಗ್ ಕರ್ಕೊಂಡು ಹೋಗ್ತಾನ, ನೀನ್ ಅಂತ ಕರ್ಕೊಂಡು ಹೋದ್ರೆ ಹಾ ಬರ್ತೀವಿ.
ಹಾ, ಒಟ್ಟ ಮಲ್ಲಯ್ಯನ ಕರ್ಕೊಂಡ್ ಹೋಗ್ಲಿ ಅಂತೇಳಿ ಮಲ್ಲಯ್ಯನ ಮ್ಯಾಗ ನೀವು ಭಾರ ಹಾಕಿ ಪಾದಯಾತ್ರೆ ನಡೀತೀರಿ.
ಹಾ.
ಹೋಗೋಣ ಬೇಗನ ಮಠವ ಏರುನ, ಕಾಮ ಭೀಮನ ಕೊರಳ ದಾಟುನ, ಆ ಜಾತ್ರೆ ಮಾಡೋಣ, ಲಿಂಗಕ ರೂಪಿ ಬೆಳಗುನ, ಬ್ಯಾಳಿಯ ಬಸವ ಹೋಗುನ, ಬೇಗನ ಮಠವ ಏರುನ, ಕಾಮ ಭೀಮನ ಕೊರಳ. ಮತ್ತ ಐದು ಬಾಗ್ಲದಾವು ಇರಾನನು.
ನಿಮ್ಮ
ಮುಂದ ಅವನ್ನೆಲ್ಲ ದಾಟ್ಕೇಸಿಂದ ನಾವ್ ಇಷ್ಟು ಕಷ್ಟಪಟ್ಟು ನಮ್ಗೆ ದೇವ್ರ ಕೊಟ್ಟಾನು ಮಲ್ಲಿಕಾರ್ಜುನ. ಕಟ್ಟಿ ಮ್ಯಾಗ ಎರಡು ಎಕರೆ ಭೂಮಿ ಗಳಿಸಿದೆವು.
ಈಗ ನಿಮ್ ಊರ್ ಯಾವ್ದ್ರಿ ಅಮ್ಮರ?
ಮರೇಗುದ್ದಿ.
ಮರ್ಯಗುದ್ದಿ, ಜಮಖಂಡಿ ತಾಲೂಕ.
ಹ್ಞೂ, ಜಮಖಂಡಿ ತಾಲೂಕು.
ಎಷ್ಟ್ ವರ್ಷ ಆತ್ ನೀವು ಬರಾಕತ್ತೆ ಶ್ರೀಶೈಲ ಪಾದಯಾತ್ರೆ?
ಹದಿನಾರು ವರ್ಷ ಆತು.
ಈಗ ನೀವು ಅಲ್ಲೇ ಮರೆಗುದ್ದಿಯಿಂದ ಈ ಶ್ರೀಶೈಲ ಮಠ ನಡ್ಕೋತ ಬರ್ತೀರಿ?
ಹ್ಞೂ, ಒಂದ ಗುಳಿಗೆ ತಗೋಂಗಿಲ್ಲ, ಒಂದ್ ಇಂಜೆಕ್ಷನ್ ಮಾಡಿಸುವಂಗಿಲ್ಲ.
ಹ್ಞೂನ್ರಿ. ಹಾ ಹಾ ಹಾ
ಒಟ್ಟ ನನಗ ಹೋದಂಗೂ ಆಗಂಗಿಲ್ಲ, ಬಂದಂಗೂ ಆಗಂಗಿಲ್ಲ.
ಹಾನ್ರಿ.
ಇಲ್ಲಿ ಬರ ಅವ್ನ ಮೆಟ್ಟಾಕ ಏನೇನು ತೊಂದ್ರೆ ಇಲ್ಲ.
ಒಟ್ಟ ಏನೂ ತೊಂದರೆ ಇಲ್ಲ. ಹೆಚ್ಚು ಕಡಿಮೆ ಒಂದ್ ಐದ್ ಆರ್ನೂರು ಕಿಲೋಮೀಟರ್ ಐತಿ.
ಹ್ಞೂ ರೀ.
ದಿನಂಪ್ರತಿ ನಡೀತೀರಿ.
ಹ್ಞೂ ದರ.
ಈ ಗುಡ್ಡದಾಗ ಮತ್ತ ಗುಡ್ಡ ಏರುದು ಇಳಿದು ಬಾಳ ಐತಂತ, ಮತ್ತ ಅಲ್ಲಿ ಹೆಂಗ್ ನಡೀತೀರಿ?
ಹ್ಞೂ, ಬಾ. ಅಲ್ಲಿ ಬಡಗಿ ಊರು ಏರ್ತಿರ್ಲಿ ಬೆತ್ತ ಕೈಯಾಗ ಏನೂ ಇಲ್ರಿ.
ಅಲ್ಲಿ ಏನ್ ತೊಂದರೆ ಆಗುದಿಲ್ಲ? ಮತ್ತ ಎಲ್ಲಾ ಮಲ್ಲಯ್ಯನ ಭಾರ ಹಾಕಿರಿ.
ಅವನ ದೇವ್ರನ್ನ ಪಾರ್ ಮಾಡವ್ರಿ. ಮಲ್ಲಯ್ಯನ ಮ್ಯಾಗ ಬರಾಕಿದ್ವಿ.
ಹಾನ್ರಿ.
ಕೂತ್ರ ನಿತ್ರ ಅವನ ನೋಡ್ರಿ ಮಲ್ಲಯ್ಯನ.
ಮಲ್ಲಯ್ಯನ ಇನ್ನ ನಿಮ್ ಇನ್ನ ನಡೆಯೋ ಶಕ್ತಿ ಐತಿ, ಇನ್ನ ನಡ್ಯಾರ ನೀವು?
ಹ್ಞೂ, ನಾವ್ ಇನ್ನ ನಾನು ಮುಪ್ಪಾವಸ್ಥೆ ಆಗುತ್ತಾನೆ ಇರ್ತೀನ್ರಿ ನಾ.
ಹಾ.
ಹ್ಞೂ, ಒಟ್ಟ ಮುಪ್ಪಾವಸ್ಥೆ ಆಗುತ್ತಾನೆ ಸತ್ ದುಡಿ ದುಡಿಯಾಕ ನಾವು.
ಬರ್ರಿ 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 ಮಲ್ಲಯ್ಯ.
ಈ ಒಂದು ಭಕ್ತಾದಿಗಳು ಶರ್ಬತ್ ಸೇವನೆಯನ್ನ ವ್ಯವಸ್ಥೆ ಇಟ್ಟಿರ್ತಾರ. ಅದೊಂದು ಒಳ್ಳೆ ಒಂದು ಸೇವೆ. ಸಾಕಷ್ಟು ಜನರಿಗೆ ಈ ಒಂದು ಗುಡಿ, ಈ ಒಂದು ಕಾಡಿನ್ಯಾಗ ಪಾದಯಾತ್ರೆ ಬಳಸುವತ್ನ್ಯಾಗ ನೀರಿನ ವ್ಯವಸ್ಥೆ ಕೂಡ ಇರ್ಲ ಅಂತ ಒಂದು ಈ ಸಂದರ್ಭದಾಗ ಶರ್ಬತ್ನ ವ್ಯವಸ್ಥೆ ಮಾಡ್ಯಾರ. ಬರ್ರಿ ಶರ್ಬತ್ ಕುಡಿನೋ. ಈ ಒಂದು ದಟ್ಟವಾದ ಅರಣ್ಯ ಮಧ್ಯದಲ್ಲಿ ಈ ಶ್ರೀಶೈಲಕ್ಕ ಪಾದಯಾತ್ರೆ ಕೈಗೊಂಡಿವಲ್ಲ, ಸಾಕಷ್ಟು ಜನ ಪಾದಯಾತ್ರೆಗಳು ಈ ಒಂದು ಅರಣ್ಯದಾಗ ಪಾದಯಾತ್ರೆ ಹೋಗುವ ಹೊತ್ನ್ಯಾಗ ಇಲ್ಲಿ ನೀರಿನ ಅನಾನುಕೂಲ, ಯಾವುದೇ ವ್ಯವಸ್ಥೆ ಇಲ್ಲ. ಈ ತರ ಹಲವಾರು ಕೆಲವೊಂದಿಷ್ಟು ಸ್ವಯಂ ಪ್ರೇ ಪ್ರೇರಿತವಾಗಿ ಭಕ್ತಾದಿಗಳು ಈ ಒಂದು ಪಾದಯಾತ್ರಿಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಅವ್ರಿಗೆ ಶರ್ಬತ್ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಈ ತರ ಹಲವಾರು ಅಲ್ಲೆಲ್ಲೆಲ್ಲೇ ಕೆಲಸ ಮಾಡ ಒಂದು ವ್ಯವಸ್ಥೆ ಮಾಡಕತ್ತಾರ. ಆ ತರ ಒಂದು ಇಲ್ಲಿ ಶರ್ಬತ್ತಿನ ವ್ಯವಸ್ಥೆ ಮಾಡ್ಯಾರ. ಆ ಅವರು ಯಾವ ಊರು, ಅವ್ರದ್ದು ಸ್ವಲ್ಪ ಅವ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ. ಸರ್, ದಯವಿಟ್ಟು ತಮ್ಮ ಊರ ಹೆಸರು ಹೇಳ್ರಿ, ಯಾವ ಊರು?
ನಮ್ದು ನರಗುಂದ ತಾಲೂಕ್ ಕೊನ್ನೂರ್ ಅಂತಂದ್ರಿ, ಗದಗ ಡಿಸ್ಟಿಕ್.
ಗದಗ ಡಿಸ್ಟಿಕ್.
ನಾವಿಲ್ಲಿ ಸತತ ಎರಡನೇ ಎರಡನೇ ವರ್ಷ ರೀ ಇದು ಶರ್ಬತ್ ಮಾಡಿ ಕೊಡೋದು, ಹಾ ಸೇವೆ ಮಾಡೋದ್ರಿ.
ಇದು ಎರಡನೇ ವರ್ಷ ತಾವು ಸೇವೆ ಮಾಡೋದು. ಇಂಥ ಅರಣ್ಯ ಮಧ್ಯದಾಗ ತಾವು ಇದನ್ನೆಲ್ಲ ವ್ಯವಸ್ಥೆ ಮಾಡೋದು ಒಂದು ಮೆಚ್ಚುಗೆ ಒಂದು ಕೆಲಸ.
ಹಾನ್ ರೀ, ಹಾನ್ ರೀ, ಹಾನ್.
ಇದು ಬಹಳ ಒಳ್ಳೆ ಅಂದ್ರೆ ಒಳ್ಳೆ ಕೆಲಸ.
ಇದು ಪಾದಯಾತ್ರೆಗಳು ಹೋಗ್ತಿರ್ತಾರಲ್ರಿ, ಅವ್ರಿಗೆ ಶರ್ಬತ್ತಿಂದು ಆಮೇಲೆ ನೀರಿಂದ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ ಒಂದು ಒಳ್ಳೆ ಕೆಲಸ ಆಗ್ಲಿ ಅಂತಂದು ನಾವು ಇದನ್ನ ಮಾಡ ಹಾನ್ ರೀ,
ಲಕ್ಷಾಂತರ ಪಾದಯಾತ್ರಿಗಳು ಇದ್ರ ಹಾಯ್ದೋಕಾರ. ಹ್ಞೂ, ಹೌದು, ಇದು ಮೆಚ್ಚುಕೊಳ್ಳುವಂತ ಕೆಲಸ. ಬಾಳ ಅಂದ್ರ ನಮಗ ನೋಡಿ ಬಾಳ ಖುಷಿ ಆಯ್ತು.
ಹಾನ್ ರೀ.
ಯಾಕಂದ್ರ ಇದು ಒಂದು ಸುಮಾರು ಒಂದ್ ಐವತ್ ಕಿಲೋಮೀಟರ್ ಪಾದಯಾತ್ರೆ ಐತಿ ಇದು.
ಪಾದಯಾತ್ರೆ ಐತ್ರಿ, ಹಾನ್ ರೀ, ದೊಡ್ಡದಾಗಿರ್ತೈತಿ.
ಇಲ್ಲಿ ನಡ್ಕೊಂಡು ಹೋಗೋದು ದೊಡ್ಡದಾಗಿರತ್ತೆ. ಅಂತ ಟೈಮ್ದಾಗ ನೀವು ಇದನ್ನ ಶರಬತ್ತಿನ ವ್ಯವಸ್ಥೆ ಮಾಡೋದು ಬಿಸಿಲಾಗ, ಬಿಸಿಲಿನ ತಳದಾಗ ಬಹಳ ಪುಣ್ಯದ ಕೆಲಸ ಅಂತ ನಾ ಹೇಳ್ತೇನೆ. ತಮ್ಗೆಲ್ಲರಿಗೂ ತಮ್ಮ ಟೀಮಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.
ಹಾಂ, ನಮ್.
ನಮಸ್ಕಾರ.
ಹಚ್ಚ ಮಲ್ಲಿಗಿ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಹಚ್ಚ ಮಲ್ಲಿಗಿ ಹೂವ ಮೆಚ್ಚಿಕೋರೋ ಮಲ್ಲಯ್ಯ. ಚೈತ್ರ ವೈಶಾಖ ದಿನ ಯುಗಾದಿ ಪಾಡೇಕ, ಚೈತ್ರ ವೈಶಾಖ ದಿನ ಯುಗಾದಿ ಪಾಡೇಕ. ಕಲ್ಲೋಳೆ ಇರು ಜಳಕ್ ಮಾಡ್ಯಾನೋ ಮಲ್ಲಯ್ಯ, ಕಲ್ಲೋಳ್ಯಾಗಿರು ಜಳಕ್ ಮಾಡ್ಯಾನೋ ಮಲ್ಲಯ್ಯ.
ಇಲ್ಲಿವರೆಗೂ ಈ ಒಂದು ಅರಣ್ಯದಾಗ ಪಾದಯಾತ್ರೆ ಬೆಳೆಸಿದ್ವಿ. ಸುಮಾರು ಹತ್ತೆರಡು ಕಿಲೋಮೀಟರ್ ಪಾದಯಾತ್ರೆ ಬೆಳೆಸಿದ್ವಿ. ಇನ್ಮೇಲೆ ಗುಡ್ಡ ಬೆಟ್ಟವನ್ನು ಏರುದು ಇಳಿದು ಅಂತ ಒಂದು ಇದು ಬರ್ತದ, ದಾರಿ ಬರ್ತತಿ. ಹಿಂಗಾಗಿ ಅನಿವಾರ್ಯವಾಗಿ ಈ ಒಂದು ಬೆತ್ತವನ್ನು ತಗೋಬೇಕಾಕತಿ. ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ಒಂದು ಬೆತ್ತ ಮಾರ್ಲಿಕ್ಕೆ ಇಟ್ಟಿರ್ತಾರ. ಈ ಬೆತ್ತ ಬೆತ್ತದ ಸಹಾಯದಿಂದ ಗುಡ್ಡ ಹತ್ತುದಾಗಿರ್ಬೋದು, ಗುಡ್ಡ ಇಳಿಯೋದಾಗಿರ್ಬೋದು, ಪ್ರತಿಯೊಬ್ರು ಬೆತ್ತವನ್ನ ಈ ಮತ್ತ ಈ ಮಲ್ಲಯ್ಯನ ಬೆತ್ತ ಅಂತಾರ ಇದಕ್ಕ. ಈ ಬೆತ್ತವನ್ನ ಖರೀದಿ ಮಾಡ್ತಾರ.
ಈ ಒಂದು ದಟ್ಟವಾದ ಅರಣ್ಯದ ಮಧ್ಯದಲ್ಲಿ ಈ ಒಂದು ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ ಬರ್ತೈತಿ. ಎಲ್ಲ ಪಾದಯಾತ್ರಿಗಳು ಈ ದೇವಸ್ಥಾನಕ್ಕೆ ಬಂದು ಆ ದೇವರ ದರ್ಶನವನ್ನು ಪಡೆದುಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡಿತಾರ. ಆ ಮೊದಲನೇದಾಗಿ ಅರಣ್ಯಕ್ಕೆ ಪಾದಾರ್ಪಣೆ ಮಾಡುವ ಸಂದರ್ಭದಾಗ ಆಂಜನೇಯ ದೇವಸ್ಥಾನ ಬರ್ತೈತಿ. ಅದಾದ ನಂತರ ಆಂಜನೇಯ ದೇವಸ್ಥಾನದಿಂದ ಸರಿ ಸುಮಾರು ಒಂದು ಎಂಟತ್ತು ಕಿಲೋಮೀಟರ್ ನಂತರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಬರ್ತೈತಿ. ಎಲ್ಲಾ ಪಾದಯಾತ್ರಿಗಳು ಈ ದೇವಸ್ಥಾನ ದರ್ಶನವನ್ನು ಪಡ್ಕೊಂಡು ಮುಂದೆ ತಾವು ಏನು ಬೆಟ್ಟವನ್ನ ಏರುವ ಒಂದು ಒಂದು ದಾರಿ ಬರ್ತೈತಿ, ಆ ದಾರಿಗೆ ಸಾಕ್ತಾರ. ತಾವು ನೋಡ್ಬೋದು ಈ ಒಂದು ದೃಶ್ಯದಲ್ಲಿ ವೀರಭದ್ರೇಶ್ವರ ದೇವಸ್ಥಾನವನ್ನು ತಾವು ನೋಡ್ಬೋದು. ಕಟ್ ಮಾಡಿ. ಈ ಒಂದು ಬಾಗ್ಲಕ್ಕ ಕಡಿಬಾಗ್ಲ ಅಂತಾರ. ಈ ಒಂದು ವೀರಣ್ಣನ ಗುಡಿಯಿಂದ ಕಡಿಬಾಗ್ಲ, ಈ ಕಡಿಬಾಗ್ಲಿಂದ ಏನು ನಾವು ಮೆಟ್ಲ ಹತ್ತಾಕ ಶುರು ಮಾಡ್ಬೇಕು. ಕಟ್ ಮಾಡಿ ಅಷ್ಟಕ್ಕಪ್ಪ, ಕಟ್ ಮಾಡು. ಇಲ್ಲಿ ಒಂದು ಪುರಾತನವಾಗಿ ಹೊಂಡದ ಕೊಳ ಇರ್ತದೆ. ಈ ಹೊಂಡದಲ್ಲಿ ನೀರು, ಈ ನೀರಿನಲ್ಲಿ ಸ್ನಾನವನ್ನ ಮಾಡ್ತಾರ. ಏನ್ ಪಾದಯಾತ್ರಿಗಳು ಕೆಲವು ಸ್ನಾನ ಮಾಡ್ತಾರ. ಇಲ್ಲಿವರೆಗೂ ಅರಣ್ಯದಾಗ ಸುಮಾರು ಹದಿನೈದು ಕಿಲೋಮೀಟರ್ ವರೆಗೂ ನಡ್ಕೋತ ಬಂದಿವಿ. ಆದ್ರೆ ಇಷ್ಟು ತೊಂದರೆ ಆಗಿಲ್ಲ. ಯಾಕಂದ್ರ ಸಮತಟ್ಟಾಗಿರ್ತಕ್ಕಂತಹ ಒಂದು ಭೂಮಿ ಇತ್ತು, ನೆಲ ಇತ್ತು. ಈಗ ಏನೈತಂದ್ರ ಇನ್ನು ನಾವು ಬೆಟ್ಟ ಏರ್ಬೇಕು. ಇನ್ ಮೇಲೆ ನಮಗ ಈ ಪಾದಯಾತ್ರೆಗಳಿಗೆ ಕಠಿಣ ಆಗಿರ್ತಕ್ಕಂತಹ ಸವಾಲು. ಯಾಕಂದ್ರ ಬೆಟ್ಟ ಏರುದು ಇಳಿದು ಬಾಳ ಇರೋದ್ರಿಂದ ಸ್ವಲ್ಪ ಪಾದಯಾತ್ರೆಗಳಿಗೆ ಸ್ವಲ್ಪ ತೊಂದರೆ ಆದಂತ ಕೆಲಸ. ಆದ್ರೂ ಕೂಡ ಇಷ್ಟು ತೊಂದರೆ ಇದ್ರೂನು ಸಾಕ್ತಾರ. ತಾವ್ ನೋಡ್ಬೋದು.
ಸೈಡ್ ಬರ್ರಿ ಓ ಮರ. ಹಾ, ಕಟ್ ಮಾಡಿ ಸಾಕ. ಈ ಒಂದು ಬೆಟ್ಟ ಹತ್ತುವಂತ ಒಂದ್ ಸಂದರ್ಭದಾಗ ನಮ್ಮ ಕಣ್ಣಿಗೆ ವಯಸ್ಸಾದಂತ ಒಂದ್ ಅಜ್ಜಿಯರ್, ಒಂದ್ ನಾಲ್ಕು ಮಂದಿ ಅಜ್ಜಿಯರ್ ಕಂಡ್ರ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ಜನರು ಈ ಬೆಟ್ಟ ಏರಾಕತ್ತಾರ.
ಹ್ಮ್ ಹ್ಮ್
ಎಲ್ಲರೂ ಇವರು ಅತಿ ಏನ ಬಹಳ ಕಷ್ಟಕರ ಈ ಬೆಟ್ಟ ಏರೋದು.
ಹ್ಮ್
ಅಂತದ್ರಾಗ ಒಂದ್ ಈ ಒಂದು ಅಜ್ಜಿಯರ ಸರಿ ಸುಮಾರು ಒಂದ್ ಎಪ್ಪತ್ತೈದು ವರ್ಷ ಆದಂತ ಅಜ್ಜಿಯರ್ ಮತ್ತ ಈ ಒಂದು ಈ ಗುಡ್ಡದಾಗ ಬರಾಕತ್ತೀರಲ್ಲ, ಇವ್ ನೀವು ಬೆಟ್ಟ ಏರೋದತಿ ನೀವ್ ಹೆಂಗ್ ಮಾಡ್ತೀರಿ?
ಹ್ಮ್ ಏನಿಲ್ರಿ, ಆರಾಮ್ ಇರ್ತಿ.
ಈಗ ಎರಡನೇ ಬಾಗಿಲಿಗೆ ತಲುಪಿದೀವಿ. ಮೊದಲನೇ ಬಾಗಿಲಿಂದ ಪೂರ್ತಿ ಮೆಟ್ಟಲನ್ನು ಹತ್ತಿ ಎರಡನೇ ಬಾಗಿಲಿಗೆ ಬಂದೀವಿ.
ಇನ್ನು ಮುಂದೆ ಸಾಗುವಂತಹ ಪಾದಯಾತ್ರೆ ಬಹು ಮುಖ್ಯವಾಗಿರ್ತಕ್ಕಂಥ ಹಂತವಾಗೈತಿ. ಆ ಒಂದು ಸಂಪೂರ್ಣವಾದಂತಹ ವಿಡಿಯೋವನ್ನು ನನ್ನ ಇನ್ನೊಂದು ಎರಡನೇ ಭಾಗದಲ್ಲಿ ಸಂಪೂರ್ಣವಾಗಿ ವಿಡಿಯೋ ಮುಖಾಂತರ ಮಾಹಿತಿಯನ್ನು ನೀಡಿದ್ದೇನೆ. ದಯವಿಟ್ಟು ಆ ಎರಡನೇ ಭಾಗದ ವಿಡಿಯೋವನ್ನು ಕೂಡ ಸಂಪೂರ್ಣವಾಗಿ ವೀಕ್ಷಿಸಿ.
ಇದು ಮೂರನೇ ಬಾಗಿಲ ದೃಶ್ಯ ತಾವು ನೋಡ್ಬೋದು.
ಮಹತ್ತರವಾಗಿರ್ತಕ್ಕಂತಹ ಈ ಒಂದು ಪಾದಯಾತ್ರೆಯ ಮಾಹಿತಿ ಆ ಒಂದು ವಿಡಿಯೋದಲ್ಲಿ ಇದೆ.
ಇದು ಮೂರನೇ ಬಾಗಿಲು.
ಸ್ಕಿಪ್ ಮಾಡದೆ ಎರಡನೇ ಭಾಗವನ್ನು ತಾವು ಸಂಪೂರ್ಣವಾಗಿ ವೀಕ್ಷಿಸಿ ಹಾಗೂ ಈ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂಥೇಳಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. ವೆಂಕಟಾಪುರದಿಂದ ಅರಣ್ಯದ ಒಳಗೆ ಪ್ರವೇಶಿಸಿದಾಗ ಬರುವಂಥ ಪ್ರತಿಯೊಂದು ಸ್ಥಳಗಳ ಅಂತರವು ಈ ಒಂದು ನಕ್ಷೆಯಲ್ಲಿ ಸೂಚಿಸಿದೆ. ತಾವು ಕೂಡ ಈ ನಕ್ಷೆಯನ್ನು ವೀಕ್ಷಿಸಬಹುದು.